ಗೌಪ್ಯವಾಗಿ ಪ್ರಜ್ವಲ್ ರೇವಣ್ಣನ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ಯಾರ್ಯಾರನ್ನ ಆರೋಪಿಗಳನ್ನಾಗಿ ಮಾಡಬೇಕು, ಯಾರನ್ನ ಬಂಧಿಸಬೇಕು ಅಂತ ಹೇಳಿ ಒಂದು ಗೌಪ್ಯ ಚರ್ಚೆಯಾಗಿ ಕೆಲವರಿಗೆ ನಿದರ್ಶನಗಳು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಏನಾಯ್ತಾ?
ನನ್ನ ಜೀವನದ ದೊಡ್ಡ ಹೋರಾಟ ಇದ್ದಿದ್ದು ಅಂದ್ರೆ ನನ್ನ ಹೋರಾಟದ ಪ್ರತಿಫಲ ನಾನು ಭಾವಿಸಿದ್ದು ಈ ದೇಶದ ಜನತೆಗೆ ಒಂದು ನಿಜವಾದ ನ್ಯಾಯ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೆ ನಾನು. ಆದ್ರೆ ಅದನ್ನೇ ಅಸ್ತ್ರವಾಗಿ ಮಳೆ ಇಟ್ಕೊಂಡು ಕೆಲವು ಕಿಡಿಗೇಡಿ ರಾಜಕಾರಣಿಗಳು ತನ್ನ ರಾಜಕೀಯ ಲಾಭಕ್ಕಾಗಿ ಮತ್ತೆ ರಾಜಕಾರಣವನ್ನು ಮುಂದುವರಿಸೋದಕ್ಕಾಗಿ ವಾಮ ಮಾರ್ಗವನ್ನು ಹಿಡಿದ್ರು ಅವರಲ್ಲಿ.
ಕಿಟ್ ನಂಬರ್ ಇಪ್ಪತ್ತು, Devarajegowda P C, Devarajegowda P C
ರಾಜ್ಯ ಸರ್ಕಾರ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ I T ತಂಡವನ್ನು ಕೂಡ ರಚನೆಯನ್ನು ಮಾಡಿದೆ.
press club ಬಂದಷ್ಟು ಹ್ಞೂ
ಆ ಎಸ್ I T ತಂಡದ ಮುಖ್ಯಸ್ಥರು ನನ್ನ ಸಾಕ್ಷಿಯ ಹೇಳಿಕೆಯಲ್ಲಿ ನನ್ನನ್ನು ಸಾಕ್ಷಿದಾರರಾಗಿ ಹೇಳಿಕೆಯನ್ನು ನನ್ನಿಂದ ತಗೊಂಡಿದ್ದಾರೆ.
ಸರಿ, ಬಂದಷ್ಟು ತಗೊಳ್ಳಿ.
ಅಲ್ಲಿ ಸಾಕ್ಷಿಯ ಹೇಳಿಕೆಯಲ್ಲಿ ನಾನು ಕೆಲವು ಕಹಿ ಸತ್ಯಗಳನ್ನ ನಾನು ವಿಚಾರಣಾ ಸಂದರ್ಭದಲ್ಲಿ ಇಟ್ಟಿದ್ದೀನಿ. ನಾನಲ್ಲಿ ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂತಂದ್ರೆ, ಇಲ್ಲಿ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತ ಆರೋಪಿತರು ಈಗಾಗಲೇ ಬಂಧನ ಆಗಿದ್ದಾರೆ, ನಿಮ್ಗೆಲ್ಲ ಮಾಹಿತಿ ಇದೆ. ಅಲ್ಲಿ ಕೆಲವರು ಬಂಧಿಸುವಂತ ಸನ್ನಿವೇಶ ಇದೆ, ಅಲ್ಲಿ ಬಂಧಿಸ್ತಾರೆ ಮುಂದೆ. ಅಲ್ಲಿ ಅದನ್ನ ವಿಚಾರಣೆಯನ್ನ ನ್ಯಾಯಾಲಯ ತೀರ್ಮಾನ ಮಾಡ್ತದೆ, ಅಪರಾಧಿನ ನಿರಪರಾಧಿ ಅಂತ ಮುಂದೆ ತೀರ್ಮಾನ ಮಾಡ್ತದೆ. ಅಲ್ಲಿ ಅದು ಕೋರ್ಟಿಗೆ ಬಿಟ್ಟರ ವಿಚಾರ ಅಲ್ಲಿ. ಆದ್ರೆ ಎರಡನೇ ಮಾಡಿದ್ದಾರೆ ಅಂತ ಅಂತೇಳಿ ಒಂದು ಪ್ರಕರಣ ಹಾಸನ ನಗರ ಠಾಣೆಯಲ್ಲಿ ದಾಖಲಾಗಿದೆ. ಅಲ್ಲಿ ಕೆಲವು ವ್ಯಕ್ತಿಗಳ ವಿರುದ್ಧವಾಗಿ ದಾಖಲಾಗಿದೆ. ಅಲ್ಲಿ ವಿಶೇಷ ಎಂದ್ರೆ ಮಾಡದೆ ಹಾಗೆಯೇ ಕೆಲವು ವಿಡಿಯೋಗಳನ್ನು ಕೂಡ ಬಿಟ್ಟಿದ್ದಾರೆ ಅಲ್ಲಿ. ಇಲ್ಲಿ ಬಹಳ ಯಕ್ಷ ಪ್ರಶ್ನೆ ಏನು ಅಂತಂದ್ರೆ, ದೇವರಾಜೇಗೌಡನ ಏನ್ ಪಾತ್ರ ಅನ್ನೋದು ಇಲ್ಲಿ ನಾನು ಪ್ರೆಸ್ ಮೀಟಿಂಗ್ ಬಂದು ಕುಳಿತುಕೊಂಡಿರೋದು ಇವತ್ತು.
ಅಷ್ಟೇನಾ?
ನಾನು ಆ ಹೇಳಿಕೆಯಲ್ಲಿ ಬಹಳ ಪ್ರಮುಖವಾದ ಅಂಶವನ್ನ ಉಲ್ಲೇಖವನ್ನ ಮಾಡಿದ್ದೇನೆ. ನಾನಲ್ಲಿ ಏನು ಮಾಡಿದ್ದೇನೆ ಅಂತ ನನಗೆ ಅಲ್ಲಿ
ಬಿಡೋಣ ಬಿಡೋಣ ಪ್ಲೇ ಮಾಡಿ ಸರ್ ಒಂದು ಸ್ವಲ್ಪ.
ಅಲ್ಲ, ಇದು ಬಹಳ ಸೆನ್ಸಿಟಿವ್ ಸಬ್ಜೆಕ್ಟ್ ಇದೆ. ಅಲ್ಲಿ ನಾನು ಇದು ಸಿ ಬಿ I ಕೊಡ್ತಾ ಇದ್ದೀನಿ. ನಾನಿದು ನನ್ನ ಮನೆಗೆ ಬಂದು ಯಾರ ಹೆಸರನ್ನು ಹೇಳ್ದ ಅವನು, ಈ ಪೆನ್ ಡ್ರೈವ್ ನ ಯಾರಿಗೆ ಕೊಟ್ಟು ಬಂದಿದ್ದೀವಿ, ಯಾರ ಹತ್ರ ಹೋಗಿದ್ದೀವಿ, ಏನಾಗಿದೆ ಅಂತ ಅಂತೇಳಿ ಇದೇ ಕಾರ್ತಿಕ್ ಈ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ, ಯಾರಿಗೆ ಕೊಟ್ಟು ಬನ್ನಿ ಅಂತ ಹೇಳಿರೋದು. ಆತ ಏನ್ ಹೇಳಿದಾನೆ ಅಂತ ಅಂದ್ರೆ, ನಾನು ದೇವರಾಜೇಗೌಡರಿಗೆ ಬಿಟ್ಟರೆ ಯಾರಿಗೂ ಪೆನ್ ಡ್ರೈವ್ ಕೊಟ್ಟಿಲ್ಲ, ನಾನಲ್ಲಿ ಕಾಂಗ್ರೆಸ್ನವ್ರ ಮೇಲೆ ಸುಳ್ಳು ಆರೋಪವನ್ನು ಮಾಡ್ತಾವ್ರೆ ಅಂತಂತೇಳಿ ಕಾರ್ತಿಕ್ ಅವರು ಹೇಳಿದಾರಲ್ಲಿ. ಅದಕ್ಕೆ ಸಾಕ್ಷಿಯಾಗಿ ನಾನು ನನ್ನ ಮನೆಯಲ್ಲಿ ಬಂದು ಕುಂತು ಮಾತನಾಡ್ತಾರಂತ ಕಾರ್ತಿಕರ ಫೋಟೋ ವಿಡಿಯೋ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದಾದ ನಂತರ ಆ ಕಾರ್ತಿಕ್ ಪೆನ್ ಡ್ರೈವ್ ಕೊಟ್ಟರ ಅಂತ ನನಗೆ ಇಲ್ಲಿ ನಾನು ಈ ಫೈಲನ್ನು ಸಮೇತವಾಗಿ ನಾನಲ್ಲಿ ನನ್ನ ಲಕೋಟೆಯಲ್ಲಿ ಮಡಗಿ ನಾವಲ್ಲಿ ನಾವು ಯಾವ ಕಾರಣಕ್ಕೆ ಅಬ್ಜೆಕ್ಷನ್ ಹಾಕ್ಲಿಲ್ಲ ಅಂತ ಅಂದ್ರೆ, ಅದ್ರಲ್ಲಿ ಇದ್ದಂತ ವಿಡಿಯೋ ನಮ್ಮ ಹೆಣ್ಣು ಮಕ್ಕಳ ಅಶ್ಲೀಲ ವಿಡಿಯೋಗಳು. ಅವನಿಗೆ ಕೇಳ್ತಿದ್ದು ಸ್ಟೇ ವೆಕೆಟ್ ಹಲವಾರು ಬಾರಿ.
ಈ ಅಲಯನ್ಸ್ ಮೇಲೆ ಇವರು ಹಾಕಿರೋ ಒಂದು ಹುನ್ನಾರ ಅಥವಾ ಕಾನ್ಸ್ಪಿರಸಿ ಅಂತ ನಮಗ್ ಸ್ಪಷ್ಟವಾಗುತ್ತೆ. ಸಂತ್ರಸ್ತೆಯರು ಇವರು ಬಿತ್ತನೆ ಮಾಡಿ ಸಂತ್ರಸ್ತೆಯರನ್ನ ಕರ್ಕೊಂಡ್ ಬರ್ತಾ ಇರೋ ಪ್ರಕರಣಗಳಾಗ್ಲಿ, ಪ್ಲಾಂಟ್ ಮಾಡಿ ಸಂತ್ರಸ್ತೆಯರನ್ನ ಕರ್ಕೊಂಡ್ ಬರ್ತಾ ಇರೋ ಪ್ರಕರಣಗಳಾಗ್ಲಿ, ಇಲ್ಲಿ ಎಸ್ ಐ ಟಿ ಕಂಟಿನ್ಯೂ ಆಗ್ಬೇಕಾ, ಕಂಟಿನ್ಯೂ ಆಗ್ಬಾರ್ದು ಅಂತ ಮುಖ್ಯಮಂತ್ರಿಗಳಲ್ಲಿ ನಾವು ಆಗ್ರಹಿಸ್ತಾ ಇದ್ದೀವಿ. There should be no S I T, S I T should be closed. ನಿಷ್ಪಕ್ಷಪಾತವಾದ ಒಂದು ತನಿಖಾ ವ್ಯವಸ್ಥೆಗೆ ನಾವು ತರಬೇಕಾಗತ್ತೆ. ಅದು ಸಿಬಿಐ ಆಗಿರ್ಬೋದು ಅಥವಾ ಕೋರ್ಟ್ ಡೈರೆಕ್ಟ್ ಮಾಡಿರೋ ಒಂದು ತನಿಖಾ ವ್ಯವಸ್ಥೆಗೆ, ತನಿಖಾ ತಂಡಕ್ಕೆ ಕೊಡಬೇಕಾಗತ್ತೆ. Retired high court judge. ಮೂರನೇದು, ದೇವರಾಜೇಗೌಡರು ಕೊಟ್ಟಿರೋ ಮಾಹಿತಿ ಪ್ರಕಾರ ಅಧಿಕಾರಿಗಳ ಮೇಲೆ ಒತ್ತಡ ಇದೆ. ಇವತ್ತು ರಾಜಕಾರಣಿ, ಪ್ರಬಲ ರಾಜಕಾರಣಿಗಳ ಒತ್ತಡ ಇದೆ. ಮಂತ್ರಿಗಳಾಗ್ಲಿ ಅಥವಾ ಇನ್ನಿತರ ರಾಜಕಾರಣಿಗಳಾಗ್ಲಿ ಅಧಿಕಾರಿಗಳ ಮೇಲೆ ಒತ್ತಡ ಇದೆ. ಎಸ್ ಐ ಟಿ ಅಧಿಕಾರಿಗಳು ಅವ್ರು ಹೇಳೋ ಪ್ರಕಾರ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರಿಮೋಟ್ ಕಂಟ್ರೋಲ್ ಇನ್ವೆಸ್ಟಿಗೇಷನ್ ಇದು ಪರ್ಮಿಸಬಲ್. ಎಲ್ಲೋ ಒಂದ್ ಕಡೆ ಇನ್ವೆಸ್ಟಿಗೇಷನ್ ಡೈರೆಕ್ಟ್ ಮಾಡೋದು, ಎಸ್ ಐ ಟಿ ಅವರೆಲ್ಲ ಜಸ್ಟ್ ಪಪೆಟ್ಸ್ ಆಗಿ, ಬರೀ ರಬ್ಬರ್ ಸ್ಟ್ಯಾಂಪ್ಗಳಾಗಿ ಅವ್ರು ಹೇಳಿರೋ ಆಜ್ಞೆಯನ್ನು ಪರಿಪಾಲಿಸಿ ಈ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ನಾಲ್ಕನೇ ವಿಚಾರ ಏನಂತಂದ್ರೆ, ರೇವಣ್ಣ ಅವ್ರ ಮೇಲೆ ಇವತ್ತು ಆಗಿರೋ ಒಂದು ಸತ್ಯತೆ ಇದೆಯಾ ಅಥವಾ ಜನತಾದಳ್ ಬಿಜೆಪಿ ಅಲಯನ್ಸ್ ನ ಮೂಲೆ ಗುಂಪು ಮಾಡೋದಕ್ಕೆ ಪ್ರಯತ್ನನಾ ಸ್ನೇಹಿತರೆ? ಆದ್ರೆ ಈ ವಿಷಯ ಹೇಳುತ್ತೆ ನಮಗೆ ಪೂರ್ಣವಾಗಿ ಭರವಸೆ ಇದೆ. ಸಾಕ್ಷ್ಯಾಧಾರಗಳ ಪ್ರಕಾರ ದೇವರಾಜ್ ಗೌಡ್ರನ್ನ ನಾನು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ, ಸತ್ಯಾಸತ್ಯತೆಗಳನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಇಲ್ಲ ಅಂತಂದ್ರೆ ನಾಳೆ ಚುನಾವಣೆ ಏಳನೇ ತಾರೀಕು. ಎಲ್ಲಿಂದ ಹುಟ್ಟಿದೆ ಈ ಕಾನ್ಸ್ಪಿರಸಿ? ಈ ಕಾನ್ಸ್ಪಿರಸಿಯ ನಿಜವಾದ ಅರ್ಥ ಏನು? ಇದರಿಂದ ಏನ್ ರಾಜಕೀಯ ಗೋಲ್, ಏನ್ ಸ್ಟ್ರೈಕ್ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋ ಸ್ಪಷ್ಟವಾಗಿ ದೇವರಾಜೇಗೌಡರು ಹೇಳ್ದಂಗೆ ಅಲ್ಟಿಮೇಟ್ಲಿ ಮೋದಿ ಅವರಿಗೆ ಇಡೀ ರಾಷ್ಟ್ರದಲ್ಲಿ ಮೋದಿ ಅವರಿಗೆ ಧಕ್ಕೆ ಬರುವ ಮಾಡಿ ಇಂಥ ಅಲಯನ್ಸ್ ಮಾಡಿದ್ದಾರೆ ಅಂತ ಮಾಡಿ ಒಂದಷ್ಟು ಸೀಟುಗಳು ಕಡಿಮೆ ಮಾಡಿಸ್ಬೋದಾ ಮೋದಿ ಅವರಿಗೆ ಅನ್ನೋದು ಇದರ ನಿಜವಾದ ಹುನ್ನಾರ.